Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸೋಮವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಕುಕ್ಕರಲ್ಲಿ ಬ್ಯಾಳಿ ಮತ್ತು ತರಕಾರಿ ಎಲ್ಲ ಹೆಚ್ಚಾಕಿ ಆಲ್ರೆಡಿ ಕೂಗಿಸ್ಕೊಂಡೀನಿ. ವಿಷಲ್ ಹೊಂಟೆ ಹೋಗಿ ಇದು ವಿಷಲ್ ಕೂಗಿತ್ತು. ಇವಾಗ ಒಗ್ಗರಣೆ ಕೊಡೋಕೆ ನಾನು ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಹೆಚ್ಚಿ ರೆಡಿ ಮಾಡ್ಕೊಳಕತ್ತಿದ್ದೆ. ಚಳಿ ಭಾಳ ಐತೆ ನೋಡ್ರಿ, ಹಾಗಾಗಿ ಸ್ವೆಟ್ರ್ ಅಂತೂ ಎಲ್ಲರೂ ವೇರ್ ಮಾಡ್ತಾರೆ ಈಗ ಸ್ವೆಟ್ರು. ಅಷ್ಟು ಚಳಿ ವಿಪರೀತ ಆಗಿಬಿಟ್ಟೈತಿ ಇವಾಗಂತೂ. ಬರ್ತಾ ಬರ್ತಾ ಚಳಿ ಜಾಸ್ತಿ ಆಗತೈತಿ. ಏನು ಮಾಡೋಕ್ಕಾಗಲ್ಲ, ಹೆಂಗೆ ಬರುತ್ತಾ ಹಂಗೆ ಹೋಗ್ಬೇಕಾಗತ್ತೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗು ಏನೇನೆಲ್ಲ ಐತಿ ಇವತ್ತಿನ ವ್ಲಾಗಲ್ಲಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವ್ಲಾಗು ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಈಗ ನೋಡಿರಿ, ತರಕಾರಿ ಅಂದರೆ ಎಲ್ಲ ಹೆಚ್ಚಿಟ್ಕೊಂಡೆ. ಆಮೇಲೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಸ್ವಚ್ಛಾಗಿ ತೊಳ್ಕೊಂಡು ಅದನ್ನು ಕೂಡ ಹೆಚ್ಚಿ ಇಟ್ಕೊಳಕತ್ತೀನಿ. ನನ್ನ ಫುಡ್ ಆರ್ಡ್ರು ತುಂಬ ಚೆನ್ನಾಗಿ ಬರಾಕತ್ತವು ಆರ್ಡ್ರಸ್ಸು. ತುಂಬ ಖುಷಿ ಆಗುತ್ತೆ. ಈ ರೀತಿ ನಾವು ಕೂಡ ಮನೆಯಲ್ಲಿ ಏನಾದರೂ ಒಂದು ನಾಲ್ಕು ಕಾಸನ್ನ ಅರ್ನಿಂಗ್ ಮಾಡ್ಬೋದಲ್ಲ ಅನ್ನೋ ಒಂದು ಹೋಪು ಬರುತ್ತೆ ಫ್ರೆಂಡ್ಸ್. ನಾನು ಅನ್ಕೊತಿದ್ದೆ, ನಾನು ಇಷ್ಟು ಓದಿದೆ, ಇಷ್ಟೆಲ್ಲ ಕಷ್ಟಪಟ್ಟು ಓದಿ ಏನು ಪ್ರಯೋಜನ ಇಲ್ದಂಗೆ ಆಯ್ತಲ್ಲ ಅಂತ ಚಿಂತೆ ಮಾಡ್ತಿದ್ದೆ. ಬಟ್ ಇವಾಗ ಇತ್ತೀಚೆಗೆ ಅಂತೂ ಚಿಂತೆ ಮಾಡೋದು ಸ್ವಲ್ಪ ಕಡಿಮೆನೇ ಮಾಡಿಬಿಟ್ಟೆ. ಹಿಂದಿಂದೆಲ್ಲ ಮರೆತುಬಿಟ್ಟೆ ನಾನು. ಬ ಜೀವನ ಹೆಂಗೈತೋ ಅದನ್ನೇ ಸ್ವೀಕರಿಸ್ಕೊಂಡು ಖುಷಿಯಾಗಿ ಹೋದ್ರಾತು ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ಚಿಂತೆ ಮಾಡೋದು ಕಡಿಮೆ ಮಾಡಿಬಿಟ್ಟೀನಿ. ಮುಂಚೆ ಭಾಳ ವಿಚಾರ ಮಾಡ್ತಿದ್ದೆ, ಕಣ್ಣೀರು ಹಾಕ್ತಿದ್ದೆ, ಎಷ್ಟು ಕಷ್ಟಪಟ್ಟು ಓದಿದೆ, ಬಟ್ ಏನೂ ಆಗಲಿಲ್ಲಲ್ಲ ನನ್ನ ಜೀವನದೊಳಗೆ, ನಾನು ಏನೂ ಮಾಡೋಕ್ಕಾಗಲಿಲ್ಲ ಅಂತ ಭಾಳ ಬೇಜಾರಾಕಿತ್ತು. ಬಟ್ ಇವಾಗ ಪರವಾಗಿಲ್ಲ, ಬಂದಂಗೆ ಹೋದ್ರಾಯ್ತು ಅಂಥೇಳಿ ಮಾಡ್ತಾಯಿದ್ದೀನಿ. ಹಂಗೆ ಏನೋ ಒಂದು ಸಣ್ಣದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಕೊಂಡೆ. ಆ ಯೂಟ್ಯೂ ಯೂಟ್ಯೂಬ್ ಚಾನಲ್ನಲ್ಲಿ ಅಷ್ಟೊಂದೇನು ಅರ್ನಿಂಗ್ ಬರ್ತಿರಲಿಲ್ಲ, ಬಟ್ ಪರವಾಗಿಲ್ಲ, ಬಂದಷ್ಟಾದರೂ ಬರಲಿ ಅಂತ ಮಾಡ್ತಿದ್ದೆ. ಒಂದಿಷ್ಟು ದಿನ ಬೇಜಾರಾಗಿ ಬಿಟ್ಬಿಡ್ತಿದ್ದೆ, ಹೀಗೆ ಕಂಟಿನ್ಯೂ ಆಗಿ ಮಾಡೋದು ಬಿಡೋದು ಹಿಂಗೆ ಮಾಡ್ತಿದ್ದೆ. ಅಂದರೆ ನನಗೆ ಗೊತ್ತಿರಲಿಲ್ಲ ಹಿಂಗೆ ಬಿಡಬಾರ್ದು, ಕಂಟಿನ್ಯೂಯಸ್ ಆಗಿ ಮಾಡಬೇಕು ಯೂಟ್ಯೂಬ್ನ, ಹೆಂಗೆ ಬೇಕು ಹಂಗೆ ವೀಡಿಯೋ ಮಾಡಿ ಹಾಕಬಾರ್ದು ಅನ್ನೋದು ಅಷ್ಟು ಅವಾಗ ಗೊತ್ತಿರಲಿಲ್ಲ. ಕನ್ಸಿಸ್ಟೆನ್ಸಿನೂ ಕೂಡ ಫಾಲೋ ಮಾಡ್ತಿದ್ದಿಲ್ಲ. ಒಂದೊಂದು ಸಲ ಎಲ್ಲ ಡೈಲಿನ ಹಾಕ್ತಿದ್ದೆ. ಬಟ್ ಇವಾಗ ಬರ್ತಾ ಬರ್ತಾ ಎಲ್ಲ ಯೂಟ್ಯೂಬ್ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊತ ಬಂದೆ. ಇವಾಗ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಹಾಕ್ತಾಯಿದ್ದೀನಿ.
Earning ಕೂಡ ಬಂದಷ್ಟು ಬರಲಿ, ಬಟ್ ಅದರ ಈ ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ ನಾವು ಯೂಸ್ ಮಾಡ್ಕೋಬೇಕು. ನಮ್ಗೆ ಅರ್ನಿಂಗ್ಸ್ ಜಾಸ್ತಿ ಬರಲಿ ಬಿಡಲಿ, ಏನಾದರೂ ಒಂದು ನಾವು ಬಿಸ್ನೆಸ್ ಮಾಡಿ ಆ ಪ್ಲಾಟ್ಫಾರ್ಮ್ನ, ಯೂಟ್ಯೂಬ್ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೋಬೇಕು ಅಂಥೇಳಿ ಒಂದು ಯಾವುದಾದ್ರೂ ಬಿಸ್ನೆಸ್ ಮಾಡಬೇಕು ಅಂಥೇಳಿ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡೆ. ಮತ್ತು ಫುಡ್ ಬಿಸ್ನೆಸ್ಸು ಕೂಡ ಅನೌನ್ಸ್ ಮಾಡಿದ್ದೆ. ಅನೌನ್ಸ್ ಮಾಡಿ ಒಂದು ತಿಂಗಳಾದ್ರೆ ನನಗೇನು ಒಂದು ಫುಡ್ ಆರ್ಡ್ರ್ ಬಂದಿದ್ದಿಲ್ಲ. ಒಂದು ಒಂದೂವರೆ ತಿಂಗಳು ಆದಮೇಲೆ ಒಂದು ಫುಡ್ ಆರ್ಡ್ರ್ ಬಂತು ಕರ್ಚಿಕಾಯ್ದು. ಅದು ಬಂದಾದಮೇಲೆ ಮತ್ತೆ ಒಂದು ತಿಂಗಳು ಗ್ಯಾಪ್ ಆಯಿತು. ಒಂದು ತಿಂಗಳು ಗ್ಯಾಪ್ ಆದಮೇಲೆ ಮತ್ತೆ ನನಗೆ ಆರ್ಡ್ರಸ್ ಬರೋಕ್ಕೆ ಸ್ಟಾರ್ಟ್ ಆದವು. ಮೊನ್ನೆ ಈಗ ಈ ವಾರದಲ್ಲಂತೂ ತುಂಬ ನಂಗೆ ಆರ್ಡ್ರಸ್ ಬಂದಿದ್ದಾವೆ ಫ್ರೆಂಡ್ಸ್. ತುಂಬ ಖುಷಿ ಆಗುತ್ತೆ ಹೀಗೆ ಆರ್ಡ್ರಸ್ ಬಂದು. ನನಗೊಂದು ಕೆಲಸ ಮನೆಯಲ್ಲಿ ಖಾಲಿ ಕುಂದಿರ್ಲಾರ್ದ ನಾನು ಒಂದು ಕೆಲಸನ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಹೆಮ್ಮೆ ನನಗೂ ಕೂಡ ಬರುತ್ತೆ. ನಾನು ನಾಲ್ಕು ಕಾಸನ್ನು ದುಡ್ಡನ್ನು ಸಂಪಾದನೆ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಖುಷಿ ಬರುತ್ತೆ. ಅದರಿಂದ ಏನಾದರೂ ಒಂದು ನಮ್ಗೆ ನಮ್ಮ ಫ್ಯಾಮ್ಲಿಗೆ ಹೆಲ್ಪ್ ಆಗುತ್ತಲ್ಲ ಅನ್ನೋದೊಂದು ಅಷ್ಟೇ ಖುಷಿ. ಇಷ್ಟ ನೋಡಿರಿ. ಭಾಳ ಏನೋ ಒಂದು ಮಾಡಬೇಕು ಮಾಡಬೇಕು ಅಂತಿದ್ದೆ, ಬಟ್ ಅದು ಇವಾಗ ಕಾಲ ಕೂಡಿ ಬಂತು ನೋಡಿರಿ. ಏನೇನು ಆರ್ಡ್ರ್ ಬಂದವಂತ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
Friends ನೋಡಿರಿ, ಈಗ ಒಂದು ಕೆ ಜಿ ಹುರಿದಿಟ್ಟಿನಿ, ಇವು ಇನ್ನೊಂದು ಕೆ ಜಿ ಹುರಿಯಾಕತ್ತೀನಿ ಈಗ. ನೋಡಿರಿ, ಬಾಕ್ಸ್ ಕಟ್ಟೀನಿ ಬಿಸಿಬೇಳೆ ಬಾತು. ಅವರು ಹಾಕ್ಕೊಂಡಾರ ಬೂಂದಿ ಕಾಳು. ಇನ್ನೊಂದು ಸ್ವಲ್ಪ ಇವಿಷ್ಟು ಹುರಿದು ಬಿಟ್ರೆ ಆತು. ಕರೆಂಟ್ ಹೋದ್ಗಿದಿತ್ತಂತ ಲಘುನ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಕರೆಂಟ್ ಹೋದ್ರೆ ಫಜೀತಿ ಆಗುತ್ತೆ. ಶೇಂಗಾ ಹೋಳ್ಗೆ ಎಷ್ಟೊತ್ತಿದ್ರೆ ಇವತ್ತು ರೆಡಿ ಮಾಡ್ಬೇಕು. ನಮ್ಮ ನವ್ಯ ಎದ್ದಾಳ ಆಲೆ, ಮನ್ಗಿಸಿ ಬಂದೀನಿ, ಆಲೆ ಎದ್ದಾಬಿಟ್ಟ. ಸೌಂಡ್ ಕಡಿಮೆ ಇಟ್ಕೋರಿ. ಚಲೋ ಹೊತ್ನ್ಯಾಗ ಹುರಿದ್ರೆ ಎಲ್ಲ ಚೆನ್ನಾಗಿ ಬರ್ತಾವೆ ರುಚಿ. ಸಣ್ಣ ಉರಿಯೊಳಗೆ ಇಟ್ಟೀನಿ, ಸಣ್ಣ ಉರಿಯೊಳಗೆ ಇಟ್ಟು ಹುರಿಯಾಕತ್ತೀನಿ. ಚಹಾ ರೆಡಿ ಆಗೈತಿ ನೋಡಿರಿ. ಒಂದು ಕೆ ಜಿ ಹುರಿದಿಟ್ಟಿನಿ ಈಗಾಗಲೇ. ಚಲೋ ಆಗೈತೆ?
ಹ್ಞೂ ಹ್ಞೂ ಚಲೋ ಆಯ್ತು.
ಹಾಂ, ಓ ಓ ಹಾಂ ಹಾಂ ಕರಿಯಾಗತ್ತಾಳ ಬಾ ಬಾ ಅಂತಂದು. ಫ್ರೆಂಡ್ಸ್ ನೋಡ್ರಿ, ಈಗ ಶೇಂಗಾ ಹುರಿದೆ, ಹುರಿದು ಇದಾಗ್ಯಾವ ಇವು, ಆರ್ಯಾವು. ಅದಕ್ಕೆ ಸಿಪ್ಪಿ ಸುಲಿದು ರುಬ್ಬಿಟ್ಕೊಂಡ್ಬಿಡ್ತೀನಿ. ಮತ್ತು ಕರೆಂಟ್ ಕರೆಂಟ್ ಹೋತಂದ್ರೆ ಫಜೀತಿ ಆಗುತ್ತೆ. ಅದಕ್ಕೆ ಹುರಿದು ರುಬ್ಬಿಟ್ಬಿಡ್ತೀನಿ ಬೆಲ್ಲ ಹಾಕಿ ಜಜ್ಜಿ. ಇನ್ನು ಈಗ ಟೈಮು ಎಂಟು ಮುಕ್ಕಾಲು. ಮೊನ್ನೆ ಹಿಂಗೆ ಏನೋ ಕರ್ಚಿಕಾಯಿ ಮಾಡೋ ದಿವ್ಸ ಕರೆಂಟ್ ಹೋಗ್ಬಿಟ್ಟಿತ್ತು ಶನಿವಾರ. ದಿನಾನು ತೆಗಿಯಲ್ಲ, ಹೇಳೋಕ್ಕಾಗಲ್ಲ ಮತ್ತೆ ಯಾವಾಗಾರ ತೆಗೆದ್ಬಿಟ್ರ ಅಂತ. ಚಳಿ ಇನ್ನೂ ಐತಿ, ಅದಕ್ಕೆ ಇನ್ನೂ ಸ್ವೆಟ್ರ್ ಹಾಕ್ಕೊಂಡೆ. ನಮ್ಮವನು ಎದ್ಲು, ನವ್ಯನೂ ಎದ್ದಿದ್ಲು. ಈಗ ನಮ್ಮವ್ವ ಮುಖ ತೊಳ್ಕೊಂಬಂದು ಕಾಫಿ ಮಾಡಿಟ್ಟೇನಿ ಆಲೆ. ಕಾಫಿ ಕುಡಿತಾಳಾಕಿ. ನಾ ಇನ್ನೂ ಏನೂ ಕುಡ್ದಿಲ್ಲ. ಮೊಮ್ಮಕ್ಳಿಗೆ ನಾಷ್ಟ ಮಾಡಿ ಕುಡಿದ್ರಾತಂತೇಳಿ ಚಹಾ ಸ್ವಲ್ಪನ ಮಾಡೀನಿ. ಚಹಾ ಜಾಸ್ತಿ ಮಾಡಿದ್ರೆ ಕುಡಿತಿರ್ತೀನಿ, ಜಾಸ್ತಿ ಇತ್ತಂದ್ರೆ ಮತ್ತೆ ಹಲ್ಲು ನೋವು ಬರಸ್ಕೊತೀನಿ. ಅದಕ್ಕೆ ಸ್ವಲ್ಪ ಇಟ್ಟೀನಿ, ಒಂದೇ ಟೈಮ್ ಕುಡಿಯೋದು.
ನೋಡಿರಿ, ಶೇಂಗಾದ ಹೋಳಿಗೆಗೆ ಕಾಳು, ಶೇಂಗಾ ಕಾಳು ಸಿಪ್ಪಿ ಸುಲಿದಿಟ್ಟಿನಿ. ಒಂದೊಂದು ಇದ್ರೆ ನಡಿತೈತಿ. ಬೆಲ್ಲ ಸಮ ಪ್ರಮಾಣದಲ್ಲಿ ತೊಗೊಂಡೀನಿ. ಎಷ್ಟು ಶೇಂಗಾ ತೊಗೊಂಡೀನಿ ಅಷ್ಟು ಬೆಲ್ಲ ತೊಗೊಂಡೀನಿ. ಸ್ವಲ್ಪ ಬೆಲ್ಲ ಚೆನ್ನಾಗಿ ಹಾಕಿದ್ರೆ ಚೆನ್ನಾಗಿ ಬರ್ತಾವೆ ಹೋಳ್ಗೆ, ರುಚಿಯಾಗಿರ್ತಾವೆ ಅಂಥೇಳಿ ಸಮ ಪ್ರಮಾಣದಲ್ಲೇ ತೊಗೊಂಡೀನಿ. ಈಗ ಅರ್ಧ ಶೇಂಗಾ ಅರ್ಧ ಬೆಲ್ಲ ಮಿಕ್ಸ್ ಮಾಡಿ ನಾನು ಮಿಕ್ಸಿಗೆ ಹಾಕಿ ರೆಡಿ ಮಾಡ್ಕೊತೀನಿ ಹೂರ್ಣನ. ನೋಡಿರಿ, ಶೇಂಗಾದ ಹೋಳ್ಗೆಗೆ ಹೂರ್ಣ ರೆಡಿ ಆಯಿತು. ಬೆಲ್ಲ ಮತ್ತು ಶೇಂಗಾದ ಕಾಳು ಹಾಕಿ ಮಿಕ್ಸಿಗೆ ಹಾಕೀನಿ. ಮಿಕ್ಸಿಗೆ ಹಾಕೋದು ಏನು ಈಸಿ ಇಲ್ಲ, ಯಾಕಂದ್ರೆ ಸ್ವಲ್ಪ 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 ಹಾಕಬೇಕು. ಜಾಸ್ತಿ ಜಾಸ್ತಿ ಹಾಕಿದ್ರೆ ಬೇಗ ಇದಾಗಲ್ಲ. ನೋಡಿರಿ, ಇದು ಒಂದು ಉಳ್ಕೊಂಡೈತಿ, ಮಿಕ್ಕಿದ್ದೆಲ್ಲ ಸಣ್ಣಗಾಗೈತಿ. ಇದು ಪರಾತ ಫುಲ್ ಆಗಿಬಿಡ್ತು. ಇದ್ರೊಳಗೆ ಹಿಟ್ಟು ನಾದ್ಬೇಕು ನಾನು. ಹಿಟ್ಟು ನಾದಕ್ಕೆ ಇದನ್ನು ಖಾಲಿ ಮಾಡ್ಕೋಬೇಕು. ದೊಡ್ಡ ಪುಟ್ಟಿ ಒಳಗೆ ಹಾಕ್ಕೊತೀನಿ, ಜಾಸ್ತಿ ಆಗೈತಿ ನೋಡಿರಿ. ಈ ಪುಟ್ಟಿ ಒಳಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ಫಸ್ಟು ಇದ್ರೊಳಗೆ ಹಾಕಿ ಮುಚ್ಚಿಟ್ಟು ಮುಖ ತೊಳೆದು ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ಹಿಟ್ಟು ನಾದಿಡ್ತೀನಿ, ಆಮೇಲೆ ಮಾಡ್ಕೊತೀವಿ. ಈಗ ಕರೆಂಟ್ ಹೋಗುತ್ತಾ ಬಿಡುತ್ತಾ, ಬಿ ಹೋದ್ರೆ ಹೋಗಲಿ, ಬಿಟ್ರೆ ಬಿಡಲಿ, ಚಿಂತಿರಲ್ಲ. ಹೂರ್ಣ ಮಾಡಿ ಇಟ್ಕೊಂಡ್ಬಿಟ್ಟೀನಿ. ಆಮೇಲೆ ಆರಾಮಾಗಿ ಮಾಡ್ಕೋಬೋದು ಹೋಳ್ಗಿನ. ಇದನ್ನ ಬೇಯ್ ಅಯ್ಯೋ ನಮ್ಮ ಅವ್ಗ ಕದನೂ ಹಾಕಕ್ಕೆ ಬರಲ್ಲ. ಸುಮ್ಮನೆ ಹಿಂಗೆ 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 ಪ್ರೆಸ್ ಮಾಡಿದ್ರೆ ಆಗಿ ಹೋಗ್ತಾ, ಅದನ್ನು ಢಗ್ ಢಗ್ ಹಾಕ್ತಾಳೆ. ಗೊತ್ತಾಗಲ್ಲಕ್ಕಿಗೆ, ಹೇಳಿದ್ರೂ ಮತ್ತೆ ಅದು ಹಂಗೆ ಮಾಡ್ತಾಳೆ. ಇದು ರೆಡಿ ಆಯ್ತು ನೋಡ್ರಿ. ಈಗ ಇದನ್ನು ರೆಡಿ ಮಾಡೋದ್ರೊಳಗೆ ಪಾತ್ರೆ ನೋಡ್ರಿ ಎಷ್ಟು ಹಾಕೊಂಡ ತೊಳೆದಿಟ್ಬಿಡ್ತೀನಿ. ಇವನ್ನ ಮತ್ತಿನ್ನೂ ಜಾಸ್ತಿ ಆಗ್ಬಿಡ್ತಾವೆ.
ಹಾಕ್ಯಂಡೀನಿ.
ಹಾಕ್ಕೊಂಡ್ಯಾ?
ಹಾಂ, ಹ್ಞೂ.
ಒಂದು ಸ್ವಲ್ಪ ಹತ್ತಿ ಹಾಕ್ಬೇಕು.
ಹಾಕಾಗಡ ಹಾಕು, ಸಡ್ಲಕ್ಕ ಮತ್ತೆ.
ಇರು, ಅದು ನಂದು ಮ್ಯಾಕ್ ಮ್ಯಾಕ್ ಬಂದು ನಿಂದ್ರಾಕತೈತಿ.
ಹಾಂ, ಹತ್ತಿ ಹಾಕೊಂಡು
ನಂದು ಹಂಗೆ ಹಾಕ್ಕೋಬೇಕು.
ಹಾಕು. ಮತ್ತು ಸಡ್ಲಾರ ಕಳ್ಕೊಂಡಿಂದ ಹೊಳ ಹೊಳ ರೊಕ್ಕ ಬಡಿಯೋಕೆ.
ಹ್ಞೂ ತುಸಾನ ಎಲ್ಲಾರ ರೇಟ್
ಹಾಂ,
ಅವಾಗೆಲ್ಲ ಇನ್ನೂರು ಮುನ್ನೂರು ಬರ್ತಿತ್ತು.
ಪಿರ್ಕಿಗೆ ಹಾಕ್ತೇನ?
ಬೇಡ, ಇದು ಕೊಡು, ಈ ಕಂಬಕ್ಕೆ.
ಇದಕ್ಕೆ ಹಾಕ್ತೇನ?
ಹ್ಞೂ
ಹ್ಞೂ. ಪಿರ್ಕಿವ ಬಿಡಿ, ಇಲ್ಲಿ ಮುಗ್ಬಟ್ಟು ಕಂಬುದು ಅಲ್ಲೇ.
ಹ್ಞೂ ಅಲ್ಲೇ
ಈಗೇನು ಮೂನೆ ಇಟ್ಕೊಂಡಿನಲ್ಲ, ಇಂಥ ಕಂಬುದು ಅಲ್ಲೇ.
ಹ್ಞೂ ಹ್ಞೂ ಸರಿ
ಇಲ್ಲಿ ಬಿತ್ತು, ಇಲ್ಲೇ ಇಲ್ಲ ಇಲ್ಲ.
ಸರಿ, ನಾ ಹುಡುಕ್ತೀನಿ. ಸರಿ. ಹ್ಞೂ
ಹ್ಞೂ, ಆ ತಿರ್ಕೆಂತಿದ್ದು ಬಿಡು.
ತಿರು ಗಟ್ಟಿ ತಿರುಗ್ತೀನಿ.
ಅವ್ವ.
ನೋವು ಆಕೈತೆ.
ಹಾಂ,
ಹ್ಞೂ ತಿರುಕ ಹೆಂಗಾರ ನೀನು ಇತ್ಲ ನನ್ನ ಕಡೆ ತಿರುಕ. ಉದ್ದ ಅದಾವ ಕಂಬ.
ಹೌದು, ಹಂಗೆ ಇರ್ಬೇಕು.
ಹ್ಞೂ ಆದ್ರೆ ತೆಳ್ಳಗ ಅದು ಇದು ಮುಗ್ಬಟ್ಟಿಂದು ಕಂಬ ಗಟ್ಟಾತ.
ಹ್ಞೂ, ಕಂಬ. ಹ್ಞೂ,
ಸಿಗಿಲ್ಲ, ಕೈ ತೆಗಿಲ್ಲ.
ಕೈಗೆ ಹೊಡಿತ.
ಇದನ್ನ ತೆಗೆದು ಬಿಡಲ ನಾನು ಎಕ್ಸ್ಟ್ರಾ. ಏನು ಇರಲಿ ಇರಲಿ ಬಿಡು.
ತೆಗಿತೀಯ? ಮೂನೆ ಮ್ಯಾಗ ಕಾಣುತ್ತನ ಅದು?
ಇಲ್ಲ ಇಲ್ಲ, ತೆಳಗ ಇದಾದ್ರೆ ಕಾಣಲ್ಲ.
ಹ್ಞೂ ಹ್ಞೂ, ಬಿಡು.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ನಮ್ಮವ್ವ ಮೂಗ್ಬಟ್ಟು ಹಾಕ್ಕೊಂಡ್ಲು, ಹೆಂಗಾಗೈತೆ ಅಂತ ತೋರಿಸ್ತೀನಿ.
ಆಯ್ತು.
ಇಲ್ಲ ಬಾಬು, ತೆಳಗೆ ಹಿಂಗೆ ಮಾಡ್ಕೊ ಅದನ್ನು.
ಅಯ್ಯಯ್ಯವ್ವ, ಕೈ ಉಡ್ಸವ್ವ. ಏನು? ಹ್ಞೂ
ಹ್ಞೂ ಚಂದ ಆತು ನೋಡಿ, ಚಂದ ಆತ.
ಹ್ಞೂ ಹ್ಞೂ, ಇಷ್ಟ ಆತು.
ನಿಂಗೆ ಇಷ್ಟ ಆತಾ? ಹ್ಞೂ ಫ್ರೆಂಡ್ಸ್, ನಮ್ಮವ್ವ ಜಳಕ ಮಾಡಿ ರೆಡಿ ಆಗ್ಯಾಳ ಈಗ. ಆಕಿದೊಂದು ಸೀರೆ ಒಗೆದು ಹಾಕ್ಕೊಂತಾಳೆ, ವಾಷಿಂಗ್ ಮಿಷಿನ್ಗೆ ಹಾಕಕ್ಕೆ ಬಿಡಲ್ಲ, ಸ್ವಚ್ಛ ಆಗಲ್ಲ ಅಂತ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ. ಹೋಗುವ ಕಾಪಿ ನೀರು ಬಿಸಿಗಿಟ್ಟಿ ನೋಡಿ, ಕಾಪಿ ಕುಡಿತಾಳೆ ಈಗ ಹಾಕಿ.
ಹ್ಞೂ ಹ್ಞೂ
ನಾವು ನಾಷ್ಟ ಮಾಡ್ತೀವಿ ಇಬ್ಬರು. ನಾಷ್ಟ ಮಾಡಿ ಮತ್ತು ಮುಂದಿನ ಕೆಲಸ. ಅದು ಮುಗ್ಬಟ್ಟು ನನಗೆ ಎಷ್ಟಾಗುತ್ತೆ ಅಷ್ಟು ಕೊಡ್ಸೀನಿ ಫ್ರೆಂಡ್ಸ್. ಜಾಸ್ತಿ ಆಕಿಗೆ ಏನಾರು ಕೊಡಿಸ್ಬೇಕು ಮಾಡ್ಬೇಕಂದ್ರೆ ಇಲ್ಲ ನಮಗೂ ಅಷ್ಟೇ. ನೋಡೋಣ ಮುಂದೆ ಆಶೀರ್ವಾದ, ದೇವ್ರ ಆಶೀರ್ವಾದ ಮಾಡಿದ್ರೆ ಕೊಡ್ಸಾಕೆ ಬರ್ತೈತಿ. ಈಗ ನಾಷ್ಟ ಮಾಡ್ತೀವಿ ಫ್ರೆಂಡ್ಸ್. ನೋಡಿರಿ, ಬಿಸಿಬೇಳೆಬಾತು ಬೂಂದಿ ಕಾಳು ಹಾಕ್ಕೊಂಬಂದೀನಿ. ನವ್ಯಾಗ ತಿನ್ನಿಸ್ತೀನಿ, ಹಂಗೆ ನಾನು ಕೂಡ ತಿಂದು ಮತ್ತು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ತಿನ್ಸ ತಿನ್ನೋದೇನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ ಇವತ್ತು, ಕೆಲಸ ಭಾಳ ಅದಾವ, ಹಾಗಾಗಿ ತಿಂದು ಮತ್ತು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೋಡಿರಿ, ನಮ್ಮವ್ವ ಬಿಸಿಬೇಳೆ ಬಾತ್ ತಿನ್ನಕತ್ತಾಳ. ಸ್ನಾನ ಬಟ್ಟೆ ವಾಶ್ ಮಾಡಿಕೊಂಡ್ರು.
ಹ್ಞೂ ಹ್ಞೂ ಹ್ಞೂ, ಹಿಡಿ.
ಓ ತಿಂದಾಳ ಬಿಡು ಆಕಿ. ಯವ್ವ ನೀ ತಿನ್ನು, ಚಲೋ ಆಗೈತೇನವ?
ಹ್ಞೂ,
ಈಗ ಮತ್ತೆ ಎರಡನೇ ಸಲ ನಾ ಮಾಡಿದ್ದು ನೀ ಬಂದಮೇಲೆ, ಅದಿಲ್ಲ? ಹೋದ ವಾರ ಮಾಡಿಲ್ಲ, ಅಚ್ಚೆ ವಾರ ಮಾಡಿದ್ನ್ಯಾ.
ಚೆನ್ನಾಗಿ. ಹ್ಞೂ ಹ್ಞೂ, ಚೆನ್ನಾಗೈತಿ.
ಹೋದ ವಾರ ಮಾಡಿಲ್ಲ, ಈ ವಾರ ತಿನ್ನು. ಹ್ಞೂ ಇದು ಹಿಟ್ಟು ನಾದಿಟ್ಟೀನಿ ಫ್ರೆಂಡ್ಸ್.
ಹೋಳ್ಗೆ ಹಿಟ್ಟು ನೋಡಿರಿ, ಹೋಳ್ಗೆ ಮಾಡೋಕೆ ಹೋಳ್ಗೆ ಹಿಟ್ಟು ನಾದಿಟ್ಟಿನಿ, ಸೂಸ್ಲ ರೆಡಿ ಆಗೈತಿ. ಈಗ ಇವಿಷ್ಟು ದಬ್ಬ ಹಾಕಿ ಅವಿಷ್ಟು ತೊಳೆದು ಇಬ್ಬರು ಸೇರಿ ಹೋಳ್ಗೆ ಮಾಡ್ತೀವಿ. ಫ್ರೆಂಡ್ಸ್ ನೋಡಿರಿ, ಮಧ್ಯಾಹ್ನ ಅಷ್ಟು ವಿಡಿಯೋ ಮಾಡಿದೆ, ಮತ್ತು ಹೊಳ್ಳಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದನ್ನು ಮಾಡೋಕೆ ನಿಂತ್ಬಿಟ್ವಿ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಶೇಂಗಾ ಹೋಳ್ಗೆ ನೋಡಿರಿ ರೆಡಿ ಆಗ್ಯಾವು. ಪ್ಯಾಕ್ ಮಾಡಬೇಕೀಗ. ಪ್ಯಾಕ್ ಮಾಡಿ ನಮ್ಮ ಮನೆಯವ್ರು ಈಗ ಬಂದ್ರೆ ಆಫೀಸಿಂದ ಅವ್ರಿಗೆ ಕೊಟ್ಟು ಕಳಿಸ್ಬೇಕು. ಹಾಗಾಗಿ ಪ್ಯಾಕ್ ಮಾಡಿಟ್ಟಿದ್ರೆ ತೊಗೊಂಡು ಹೋಗ್ಬಿಡ್ತಿದ್ರು ಬಂದ್ಬಿಟ್ಲೆ. ನನಗೆ ಇದೆಲ್ಲ ಮಾಡಿ ಮುಗಿಸಿ ಊಟ ಮಾಡಿ ನವ್ಯಾಗ ಊಟ ಮಾಡಿಸಿ ಸ್ವಲ್ಪ ಸುಸ್ತಾಯಿತು. ಮತ್ತು ಶೇಂಗಾದ ಚಟ್ನಿ ಪುಡಿದು ಅದನ್ನು ಕೇರಬೇಕಾಗಿತ್ತು, ಸಿಪ್ಪೆ ತೆಗೆದು ಅದನ್ನು ಎಲ್ಲ ಕೇರಿ ಸ್ವಚ್ಛ ಮಾಡಿ ಇಟ್ಟೆ. ಇವನ್ನೆಲ್ಲ ಪ್ಯಾಕ್ ಮಾಡ್ಬೇಕನ್ನೋರಿಗೆ ಒಂದು ಸ್ವಲ್ಪ ಸುಸ್ತಾದಂಗೆ ಆಯಿತು, ಚಳಿ ಚಳಿ ಆಯಿತು. ಅದಕ್ಕೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಹಾಗಾಗಿ ಪ್ಯಾಕ್ ಮಾಡೋಕ್ಕಾಗಿದ್ದಿಲ್ಲ. ಈಗ ಪ್ಯಾಕ್ ಮಾಡಿ ಕಳಿಸ್ತೀನಿ ನೋಡ್ರಿ. ಹಿಂಗಾದ ನೋಡ್ರಿ ಶೇಂಗಾ ಹೋಳ್ಗೆ, ಹತ್ತಿರದಿಂದ ತೋರಿಸು.
ಆ ಇದನ್ನ ಹಿಡೀರಿ ಬರತ್ತ.
ಹತ್ ಇದು ಶೇಂಗಾ ಹೋಳ್ಗೆ ಹಿಂಗೆ ಅದಾವ ಫ್ರೆಂಡ್ಸ್. ಯಾರಿಗಾದ್ರೂ ಸಂಕ್ರಾಂತಿ ಹಬ್ಬಕ್ಕೆ ಶೇಂಗಾದ ಹೋಳ್ಗೆ ಬೇಕಂದ್ರೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ಮೆಸೇಜ್ ಮಾಡಿರಿ, ಬೇಕಂದ್ರೆ ಆರ್ಡ್ರ್ ಮಾಡ್ಕೋಬೋದು. ಈಗ ಇವನ್ನ ಪ್ಯಾಕ್ ಮಾಡಿ ನಮ್ಮವ್ವ ಬೆಳ್ಳುಳ್ಳಿ ಸುಲ್ದು ಕೊಡಕತ್ತ. ಈಗ ಶೇಂಗಾ ಚಟ್ನಿ ಪುಡಿ ರೆಡಿ ಮಾಡಿ ಇಡ್ಬೇಕು ಇವತ್ತು. ಹ್ಞೂ ಕೇಕ್ ತಿನ್ನು ನಮಿತ ನೀನು.
ಹ್ಞೂ ನೋಡ್ರಿ, ಕೇಕ್ ಕೊಟ್ಟಾರಂತ.
ಹ್ಞೂ ಏಳು ಎಂಟು
ಕೇಕು ಮತ್ತು ಇದೇನೋ ಕೊಟ್ಟಾರ. ನಮ್ಮ ನಾವೇ ನೋಡ್ರಿ ಅಲ್ಲಿ ಕುಂತ. ಏನೋ ಇಡೊಮ್ಮೆ ಡುಮಿ ಡುಮ್ಮಿ ಈಕಿ.
ಒಂಬತ್ತು ಹತ್ತು. ಫ್ರೆಂಡ್ಸ್ ನೋಡ್ರಿ, ಒಂದು ಕೆ ಜಿ ಚಟ್ನಿ ಪುಡಿದು ಆರ್ಡ್ರ್ ಬಂದಿತ್ತು. ಅದನ್ನು ಹ್ಞೂ ಚಲೋ ಮಾಡು ಹುರಿದಿಟ್ಟಿದ್ನ್ಯಾ ಬೆಳಿಗ್ಗೆ, ಅದಕ್ಕೆ ಇವಾಗ ಮಿಕ್ಸಿಗೆ ಹಾಕಿ ಶೇಂಗಾ ಚಟ್ನಿ ಪುಡಿ ರೆಡಿ ಮಾಡಿದೆ ನಮ್ಮವ್ವ. ಅದು ಒಂದು ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದ್ನೆ. ನಮ್ಮವ್ಗೆ ಹೇಳಿದೆ, ಯವ್ವ ಎಲ್ಲದು ಮಿಕ್ಸಿಗೆ ಹಾಕೀನಿ, ಒಂದು ಸ್ವಲ್ಪ ಕೈಲಿ ಮಿಕ್ಸ್ ಮಾಡಿಬಿಡ್ಬೇಕು, ಚಲೋ ಹೊತ್ನ್ಯಾಗ ಹೊಂದ್ಕೊಂತೈತಿ ಉಪ್ಪು ಖಾರ ಅಂತಂದೆ. ಅದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿದ್ಲು ಕೈಲೇ. ಹಿಂಗೈತೆ ನೋಡ್ರಿ ಶೇಂಗಾ ಚಟ್ನಿ ಪುಡಿ, ಎಷ್ಟು ಚೆನ್ನಾಗೈತಿ. ನಮ್ಮವ್ವ ಒಂದು ಸ್ವಲ್ಪ ಟೇಸ್ಟ್ನು ಕೂಡ ನೋಡಿದ್ಲಂತ, ಚಲೋ ಆಗೈತವ, ಉಪ್ಪು ಖಾರ ಎಲ್ಲ ಆಗೈತೆ.
ಹ್ಞೂ ಎಲ್ಲ ಬರೋಬ್ಬರಿ ಆಗೈತಿ.
ಹ್ಞೂ ನಾಳೆ ಪೇಪರ್ ಅವಲಕ್ಕಿ ಮತ್ತು ಚಕ್ಲಿ ಮಾಡಬೇಕು. ಅವು ಎರಡು ಮಾಡಿ ಇದು ಒಂದು ಮೂರು ಆರ್ಡ್ರ್ ಇದು ಒಬ್ರದ. ಇವಾಗ ಶೇಂಗಾ ಹೋಳ್ಗೆ ಪಾರ್ಸೆಲ್ ಕೊಟ್ಟು ಬಂದ್ರೆ ನಮ್ಮ ಮನೆಯವರು ಇದನ್ನು ಬುಧವಾರ ಕೊಡ್ತಾರೆ. ನಾಳೆ ಒಂದಿನ ಟೈಮ್ ಐತಿ, ಅದಾದಮೇಲೆ ಇದನ್ನು ಕೊಡ್ತಾರೆ. ಈಗ ಇದನ್ನು ಕವರ್ ಒಳಗೆ ಹಾಕಿ ಇಡಬೇಕು. ಹಾಕ ನಾನು ಕವರ್ಗೆ.
ಹ್ಞೂ ಹ್ಞೂ ಹಿಡ್ಕೊ.
ಹ್ಞೂ ಇರು.
ಆಮೇಲೆ ರಾತ್ರಿ ಅಡುಗೆಗೆ ಊಟಕ್ಕೆ ಪಾಲಕ್ ಸೊಪ್ಪು ಸಾರು ಮಾಡಿದೆ. ಮನ್ಯಾಗ ಅಕ್ಕಿ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೆ ಅಕ್ಕಿ ಹಿಟ್ಟು ತರಕ್ಕೆ ಹೋಗಿದ್ದೆ. ತರಕ್ಕೆ ಹೋಗೋದಕ್ಕಿಂತ ಮುಂಚೆ ಪಾಲಕ್ ಸೊಪ್ಪು ಬ್ಯಾಳಿ ಎಲ್ಲನೂ ಹೆಚ್ಚಿ ಹಾಕಿ ಕುಕ್ಕರ್ನಾಗ ಹಾಕಿ ಇಟ್ಟು ಹೋಗಿದ್ದೆ. ನಾ ಬರೋದ್ರೊಳಗೆ ಅದು ವಿಜಲ್ ಹೋಗಿತ್ತು. ಬಂದು ಸಾಂಬಾರಿಗೆ ಒಗ್ಗರಣೆ ಕೊಟ್ಟು ಅನ್ನಕ್ಕೆ ಇಟ್ಟೀನಿ. ಏಯ್ ಕುಡಿಬೇಡ ಅಷ್ಟು ಇಡು, ಬೇಕು ಅಜ್ಜಿಗೆ ಒಂದು ಸ್ವಲ್ಪ ಬೇಕು.
ಏ ಸ್ವಲ್ಪ. ಆ
ಹಾಂ, ಆಕಿಗೆ ಕುಡ್ದಿಲ್ಲಲ್ಲ ಮತ್ತೆ. ಎಷ್ಟು ನಡೆದೈತೆ ನೋಡ್ರಿ ಈಗ. ಹಾಕ್ತೀನೋ ಅದ್ರಾಗ ಹಿಡ್ಕೊಲ್ಲ ನಾನು.
ಹ್ಞೂ, ಹಿಡ್ಕ ಹಾಕ್ತೀನಿ.
ಹ್ಞೂ
ನೋಡ್ರಿ, ಈಗ ಹಾಕಂತರು ಫ್ರೆಂಡ್ಸ್.
ತೆಗೆಸ್ಕೊಲಿಲ್ಲ ಮೊನ್ನೆ.
ಆಕೆ ತಗೋ, ನನಗೆ ಅದ್ರಲ್ಲೇ ಹೆದರಿಕೆ ಬರುತ್ತೆ.
ಮಾ ಕೀದು ಸ್ಕಿ ಉಗುರು.
ಕೆಳಕ್ಕೆ ಇಡು, ಮ್ಯಾಕೆ ಎತ್ಬಿಡ, ಗಾವಗಲ್ಲ. ಹ್ಞೂ, ಹಂಗೆ.
ನೋಡ್ರಿ, ಹಾಕಂತ್ರಿ ಈಗ. ತೋರ್ಸಿಲ್ಲಿ. ನೋಡ್ರಿ, ನಮ್ಮ ನಾವು ಹೆಂಗೆ ನಿಂತಾಳಲ್ಲಿ. ಅಲ್ಲಿ ಪಿಕ್ಚರ್ ಮ್ಯೂಟ್ ಆಗೈತಿ ಅದಕ್ಕೆ.
ಘಮ ಘಮ ಅಂತೈತಿ.
ಹ್ಞೂ.
ಹ್ಞೂ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಹ್ಞೂ,
ಜೀರಿಗೆ, ಕರಿಬೇವು, ಉಪ್ಪು, ಖಾರದ ಪುಡಿ, ಶೇಂಗಾ ಕಾಳು
ವಾಸನೆ.
ಬಿಡು.
ಹಾಕ್ಬಿಡ.
ಮತ್ತು ಫ್ರೆಂಡ್ಸ್.